ಧಿಕ್ಕಾರ ಧಿಕ್ಕಾರ ಧಿಕ್ಕಾರ. ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ. ಧಿಕ್ಕಾರ ಧಿಕ್ಕಾರ.
ನಿನ್ನೆ ನಡೆದಿರುವ ಬೆಳಗಾವಿ ಚಳಿಗಾಲ ಅಧಿವೇಶನದಲ್ಲಿ ಕರ್ನಾಟಕ ಸರ್ಕಾರದ ಕಾಂಗ್ರೆಸ್ ಆಡಳಿತ ಇರುವಂತ ಮುಖ್ಯಮಂತ್ರಿಗಳಾದ ಸನ್ಮಾನ್ಯ ಸಿದ್ದರಾಮಯ್ಯನವರು ಹಾಗೂ ಅವರ ಮಂತ್ರಿಮಂಡಲ ಅಧಿವೇಶನದಲ್ಲಿ ಇವತ್ತು ದ್ವೇಷ ಭಾಷಣ ಮತ್ತು ದ್ವೇಷ ಅಪರಾಧಿಗಳ ಪ್ರತಿಬಂಧಕ ವಿಧೇಯಕ ಇಪ್ಪತ್ತೈದನ್ನು ಜಾರಿಗೆ ತಂದಿರುವ ನಿಮಿತ್ತ ನಮ್ಮ ಭಾರತೀಯ ಜನತಾ ಪಕ್ಷದ ರಾಜ್ಯ ಅಧ್ಯಕ್ಷರ ಒಂದು ಸೂಚನೆಯ ಮೇರೆಗೆ ರಾಜ್ಯದ ಎಲ್ಲಾ ಮಂಡಲ ಕೇಂದ್ರಗಳಲ್ಲಿ ಯುವ ಮೋರ್ಚಾ ನೇತೃತ್ವದಲ್ಲಿ ಈ ದ್ವೇಷ ಭಾಷಣ ಹಾಗೂ ಅಪರಾಧಗಳ ಪ್ರತಿಬಂಧಕ ಕಾಯ್ದೆಯನ್ನ ಹಿಂದೆ ಪಡೆಯಬೇಕು, ಅಭಿವ್ಯಕ್ತಿ ಸ್ವಾತಂತ್ರ್ಯವನ್ನ ಕಸಿದುಕೊಳ್ಳುವಂತ ಒಂದು ಹುನ್ನಾರವನ್ನ ಈ ಕಾಂಗ್ರೆಸ್ ಆಡಳಿತ ಸರ್ಕಾರ ಮಾಡ್ತಾ ಇದೆ. ಈ ರಾಜ್ಯದಲ್ಲಿ ಸುಮಾರು ಐದು ನೂರ ಇಪ್ಪತ್ನಾಲ್ಕು ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಪಥಸಂಚಲನಗಳಾದರೂ ಸಹ ಒಂದೇ ಒಂದು ಗಲಭೆ, ಒಂದೇ ಒಂದು ದ್ವೇಷದ ಭಾಷಣ ಇತ್ಯಾದಿ ಮಾಡುವಂಥದ್ದಾಗಿಲ್ಲ. ದೇಶದ ಭಾಷಣವನ್ನ ಮಾಡುವಂಥದ್ದು, ದೇಶದ ಕಿಚ್ಚನ್ನು ಹಚ್ಚುವಂತ ಒಂದು ಕೆಲಸವನ್ನ ಚಿಂಚೋಳಿ ಚಿಂಚೋಳಿ ಮೇಲೆ ಚಿಂಚೋಳಿ ವಿಧಾನಸಭಾ ಕ್ಷೇತ್ರದ ಚಿತ್ತಾಪುರದ ವಿಧಾನಸಭಾ ಕ್ಷೇತ್ರದ ಶಾಸಕರಾಗಿರ್ತಕ್ಕಂಥ ಮಂತ್ರಿಗಳಾದಂತ ಶ್ರೀಯುತ ಖರ್ಗೆಜಿ ಪ್ರಿಯಾಂಕ್ ಖರ್ಗೆಜಿ ಅವರು ಸಾಕಷ್ಟು ವಿಷ ಬಿತ್ತುವಂತ ದ್ವೇಷದ ರಾಜಕಾರಣ ಮಾಡ್ತಕ್ಕಂಥ ಒಂದು ಕೆಲಸವನ್ನ ಇವತ್ತು ಅವರು ಮಾಡ್ತಕ್ಕಂಥದ್ದು. ಈ ದೇಶಕ್ಕೆ ಒಳ್ಳೆಯ ಸಂಸ್ಕೃತಿ, ಆಚಾರ ವಿಚಾರ, ಬದುಕನ್ನ ರಾಷ್ಟ್ರೀಯ ಪರಿಕಲ್ಪನೆ ಇಟ್ಕೊಂಡು ಕೆಲಸ ಮಾಡ್ತಕ್ಕಂಥ ಇವತ್ತು ಭಾರತೀಯ ಜನತಾ ಪಾರ್ಟಿ ಸಂಘಟನೆಯ ಮೇಲೆ, ವಿವಿಧ ಸಂಘಟನೆಯ ಪರಿವಾರ ಸಂಘಟನೆಗಳ ಮೇಲೆ ಭಾಷಣ ಮಾಡ್ತಕ್ಕಂಥ ನಾಯಕರುಗಳ ಮೇಲೆ ಇವರು ದ್ವೇಷ ರಾಜಕಾರಣ ಇರ್ಬೋದು, ಇವತ್ತು ದ್ವೇಷದ ಅಪರಾಧಗಳನ್ನ ಪ್ರತಿಬಂಧನೆ ಮಾಡ್ತಕ್ಕಂಥ ಒಂದು ಕಾನೂನನ್ನ, ಅತ್ಯಂತ ಉಗ್ರವಾಗಿರ್ತಕ್ಕಂಥ ಕಾನೂನನ್ನ ತರುವಂತ ಒಂದು ಪ್ರಯತ್ನ ಮಾಡಿ ಇವತ್ತು ಜಾರಿಗೆ ತಂದಿದ್ದಾರೆ. ಅದನ್ನು ಇವತ್ತು ನಾಗರಿಕರ ಹಕ್ಕನ್ನು ಕಸಿದುಕೊಳ್ಳುವಂತ ಒಂದು ಹತ್ತೊಂಬತ್ತು ಬಾರ್ ಒಂದು ಪರಿಚ್ಛೇದ ಈ ವಾಕ್ ಸ್ವಾತಂತ್ರ್ಯ ಉಲ್ಲಂಘನೆ ಆಗಿದೆ. ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಸಂವಿಧಾನದಡಿ ನೀಡಿರ್ತಕ್ಕಂಥ ಅಭಿವ್ಯಕ್ತಿ ಸ್ವಾತಂತ್ರ್ಯವನ್ನ ಕಾಂಗ್ರೆಸ್ ಸರ್ಕಾರ ಕಿತ್ತುಕೊಳ್ಳುವಂತ ಒಂದು ಈ ಒಂದು ನೀತಿಗೆ ನಾವು ಪ್ರಬಲವಾಗಿ ಖಂಡನೆಯನ್ನು ನಾವು ಮಾಡ್ತಾ ಇದ್ದೇವೆ.
ಇವತ್ತಿನ ದಿನಮಾನದಲ್ಲಿ ಇವತ್ತ ಕರ್ನಾಟಕದಲ್ಲಿ ಯಾವ ರೀತಿ ಇವತ್ತ ಆಡಳಿತ ನಡೆದಪ್ಪ ಅಂದ್ರೆ ಕಾಂಗ್ರೆಸ್ ಸರ್ಕಾರದ ಹಿಟ್ಲರ್ ಆಡಳಿತ ನಡೆದ ಅಂತಕ್ಕಂಥ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೇನೆ ಬಂಧುಗಳೇ. ಯಾಕಪ್ಪ ಅಂದ್ರೆ ಬೆಳಗಾವಿ ಅಧಿವೇಶನಕ್ಕೆ ಬಂದು ಇವತ್ತ ಉತ್ತರ ಕರ್ನಾಟಕದಲ್ಲಿ ಇರ್ತಕ್ಕಂಥ ಒಂದು ಸಮಸ್ಯೆಗಳನ್ನು ನಾವೇನಾದ್ರೂ ಪರಿಹಾರ ಮಾಡ್ತಾರ ಅಂತಕ್ಕಂಥ ಒಂದು ನಿರೀಕ್ಷೆಯಲ್ಲಿದ್ದೆವು. ಆದ್ರೆ ಬಂಧುಗಳೇ, ಅವರು ಪರಿಹಾರ ಇವತ್ತ ಉತ್ತರ ಕರ್ನಾಟಕದ ಕಾಳಜಿ ಹೊಂದಿಲ್ಲ. ಇವತ್ತ ಉತ್ತರ ಕರ್ನಾಟಕದ ರೈತರ ಬಗ್ಗೆ, ಜನಾಂಗದ ಬಗ್ಗೆ, ಇಲ್ಲಿ ಆರ್ಥಿಕ ಬಗ್ಗೆ, ರೈತರ ಒಂದು ಬೆಳೆ ಬೆಳತಕ್ಕಂತ ಒಂದು ಕಬ್ಬಿನ ಬೆಲೆ ಏನಾದ್ರೂ ಚರ್ಚೆ ಆಗ್ತಾವ ಅಂತಕ್ಕಂತ ಒಂದು ನಿರೀಕ್ಷೆಯಲ್ಲಿದ್ದೆವು. ಆದ್ರೆ ಅವ್ರು ಮಾಡ್ತಕ್ಕಂತ ಕೆಲಸ ಏನಪ್ಪಾ ಅಂದ್ರ ಬೆಳಗಾವಿ ಅಧಿವೇಶನದಲ್ಲಿ ಭಾಷೆ ಮಂಡನೆ, ದ್ವೇಷ ದ್ವೇಷ ಅಪರಾಧ ಮಂಡನೆ ಅಂತಕ್ಕಂತ ಒಂದು ವಿಧೇಯಕ ಮಂಡನೆ ಮಾಡಲು ಮುಂದಾಗಿದ್ದಾರೆ. ಇದನ್ನು ನಾನು ಭಾರತೀಯ ಜನತಾ ಪಾರ್ಟಿಯಿಂದ ಕಡಾಖಂಡಿತವಾಗಿ ಖಂಡಿಸ್ತಾ ಇದ್ದೇನೆ ಬಂಧುಗಳೇ. ಮಾನ್ಯ ಸಿದ್ದರಾಮಯ್ಯ ಸಾಹೇಬ್ರೇ, ಇವತ್ತ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಇವರ ವಾಕ್ ವಾಕ್ ಅಂತಕ್ಕಂಥ ವಾಕ್ ಸ್ವಾತಂತ್ರ್ಯ ಅಂತಕ್ಕಂಥದ್ದು ಅದು ಸಂವಿಧಾನದಲ್ಲೇ ಕೊಟ್ಟಿದ್ದಾರೆ. ಇವತ್ತ ನೀವು ಅಂತ ಒಂದು ಸಂವಿಧಾನದಲ್ಲಿ ಇರ್ತಕ್ಕಂಥ ವಾಕ್ ಸ್ವಾತಂತ್ರ್ಯವನ್ನು ಕಸಿದುಕೊಳ್ಳಲು ಹೊರಟಿದ್ದೀರಪ್ಪ ಅಂದ್ರೆ ನೀವು ಸಂವಿಧಾನದ ಹೆಸರು ಹೇಳಿ ಇವತ್ತ ಬಾ ಇವತ್ತ ಕರ್ನಾಟಕ ರಾಜ್ಯದಲ್ಲಿ ಆಡಳಿತ ಮಾಡ್ತಾ ಇದ್ದೀರಿ ಅಂತಕ್ಕಂಥದ್ದು ಮರಿಬಾರ್ದು ಬಂಧುಗಳೇ. ಇವತ್ತ ನಿಮ್ಗೆ ಒಂದು ಸರ್ಕಾರಕ್ಕೆ ಎಚ್ಚರಿಕೆಯನ್ನು ನೀಡ್ತಾ ಇದ್ದೇವೆ. ಇವತ್ತ ಸಂವಿಧಾನ ಆದ್ರೂ ಏನಾದ್ರೂ ತಿದ್ದುಪಡಿ ಮಾಡಲು ಮುಂದಾಗಿರ್ತಕ್ಕಂಥದ್ದು ಯಾವಾಗಾದ್ರೂ ಸರ್ಕಾರ ಇದ್ರ ಅದು ಕಾಂಗ್ರೆಸ್ ಸರ್ಕಾರ ಅಂತಕ್ಕಂಥ ಮಾತನ್ನು ಹೇಳ್ತಾ ಇದ್ದೀನಿ. ಅದಕ್ಕೆ ಇವತ್ತ ವಾಕ್ ಅಂತಕ್ಕಂಥದ್ದು ಬಹಳ ಬಹಳಷ್ಟು ಒಂದು ಬಹಳಷ್ಟು ಒಂದು ಜನಾಂಗಕ್ಕೆ ಮತ್ತು ಒಂದು ಮಾಧ್ಯಮಕ್ಕೆ ಇವತ್ತ ಕಂಟಕವಾಗ್ತಾ ಇದೆ. ಯಾಕಪ್ಪ ಅಂದ್ರೆ ಮಾತಾಡ್ತಕ್ಕಂಥ ಒಂದು ಸ್ವಾತಂತ್ರ್ಯವನ್ನು ಇವತ್ತ ಕಸಿದುಕೊಳ್ಳುವುದು ಅಷ್ಟು ಸುಲಭದ ಮಾತಲ್ಲ. ಮಾನ್ಯ ನಮ್ಮ ಹಿರಿಯರಾಗಿರ್ತಕ್ಕಂಥ ಅಶೋಕ್ ಅಲ್ಲಾಪುರ್ ಸರ್ ಹೇಳ್ದಂಗ ನೀವೇನಾದ್ರೂ ಈ ವಿಧೇಯಕವನ್ನು ಮಂಡನೆ ಮಾಡಿದ್ದೆ ಆದ್ರೆ ನಮ್ಮ ರಾಜ್ಯ ಸಮಿತಿಯಿಂದ ಕರೆ ಬಂದ್ರೆ ಇವತ್ತ ಸಿಂದಗಿಯನ್ನು ಬಂದ್ ಮಾಡಿ ನಾವು ಉಗ್ರವಾದಂತ ಹೋರಾಟ ರೂಪರೇಷೆಗಳನ್ನು ಕೈಗೊಳ್ಳಬೇಕಾಗುತ್ತದೆ ಅಂತಕ್ಕಂಥ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ಹೇಳ್ಬೇಕಾಗುತ್ತದೆ ಬಂಧುಗಳೇ.
ಇವತ್ತು ಕಾಂಗ್ರೆಸ್ ಸರ್ಕಾರ ದ್ವೇಷ, ಇವತ್ತು ಯಾರು ಆ ಬಡವರ ಪಲವ ಪರವಾಗಿ, ರೈತರ ಪರವಾಗಿ, ಆ ದೀನದಲಿತರ ಪರವಾಗಿ ನಿಲ್ಬೇಕಾಗಿರ್ತಕ್ಕಂತ ಸರ್ಕಾರ ಇವತ್ತು ದೇಶದ ರಾಜಕಾರಣ ಮಾಡ್ತಾ ಇದೆ. ಇವತ್ತು ಎಲ್ರು ಕೂಡ ಮಹಿಳೆಯರು ಕೂಡ ಹಿಡಿ ಶಾಪವನ್ನ ಹಾಕ್ತಾ ಇದಾರೆ, ಈ ಕಾಂಗ್ರೆಸ್ ಸರ್ಕಾರ ಯಾವಾಗಾದ್ರೂ ಬಿಟ್ಟು ಹೋಗ್ತದಪ್ಪ ಅಂತೇಳಿ. ಅವರಿಗೆ ಆ ಒಂದು ಐದು ಗ್ಯಾರಂಟಿ ಯೋಜನೆಗಳನ್ನ ಮಾಡಿದ್ರು, ಅವ್ ಯಾವ ಕೂಡ ಸರಿಯಾದ ರೀತಿಯಲ್ಲಿ ತಲುಪಿಸ್ತಾ ಇಲ್ಲ. ಬಿಟ್ಟಿ ಮಹಿಳೆಯರಿಗೆ ಆ ಬಿಟ್ಟಿ ಮಹಿಳೆಯರಿಗೆ ಏನಾದ್ರು ಫ್ರೀ ಆಗಿ ಟಿಕೆಟ್ ಮಾಡಿದ್ರು, ಗಂಡ್ಮಕ್ಳಿಗೆ ಹೆಚ್ಚಿನ ರೇಟ್ ಹಾಕಿ ಗಂಡ್ಮಕ್ಳೆಲ್ಲ ತಗೋಕತ್ರು. ಆಮೇಲೆ ಅವ್ರಿಗೆ ಎರಡ್ ಸಾವಿರ ರೂಪಾಯಿ ರೂಪಾಯಿಯನ್ನ ಘೋಷಣೆ ಮಾಡಿದ್ರು, ತಿಂಗಳಿಗೆ ಎರಡ್ ಸಾವಿರ ರೂಪಾಯಿ ಆ, ಘೋಷಣೆ ಮಾಡಿದ್ರು. ಆದ್ರೆ ಅದನ್ನು ಕೂಡ ಸರಿಯಾಗಿ ಕೊಡ್ಲಿಲ್ಲ. ನಮ್ಮ ಹುಬ್ಬಳ್ಳಿ ಧಾರವಾಡ ಶಾಸಕರಾಗಿರ್ತಕ್ಕಂಥ ಮಹೇಶ್ ಅಣ್ಣ ತೆಂಗಿನಕಾಯಿ ಅವರು ಮೊನ್ನೆ ಅದನ್ನ ಅದರ ಜಾಲವನ್ನು ತೆಗೆದು ಎರಡು ತಿಂಗಳ ಎರಡು ತಿಂಗಳ ರೊಕ್ಕವನ್ನ ಅವ್ರು ನುಂಗ್ ಹಾಕಿದ್ರು, ಅದನ್ನು ಕೂಡ ಹೊರ ತೆಗೆದ್ರು. ಇವತ್ತು ಕೂಡ ಏನ್ ಮಾಡ್ತಾ ಇದಾರಪ್ಪ ಅಂದ್ರೆ, ಇದು ವಾಕ್ ಸ್ವಾತಂತ್ರ್ಯ ಅನ್ನೋದು ನಾವ್ ವಾಕ್ ವಾಕ್ ಇದು ವಾಕ್ ಏನೈತಿ ನಮ್ಮ ಸ್ವಾತಂತ್ರ್ಯ, ನಮ್ಮ ಜನ್ಮ ಸಿದ್ಧ ಹಕ್ಕೈತಿ. ಇದನ್ನು ಕೂಡ ಕಸಿದುಕೊಳ್ಳುವಂತ ಕೆಲಸವನ್ನು ಕಾಂಗ್ರೆಸ್ ಸರ್ಕಾರದವ್ರು ಮಾಡ್ಲಿಕತ್ತಾರ. ಅದಕ್ಕೆ ನಾವೆಲ್ಲ ಭಾರತೀಯ ಜನತಾ ಪಕ್ಷದ ಯುವ ಮೋರ್ಚಾ ವತಿಯಿಂದ ಅವ್ರಿಗೆ ಧಿಕ್ಕಾರವನ್ನ ನಾವು ಹಾಕ್ತಾ ಇದ್ವಿ.
ಈ ರಾಜ್ಯದಲ್ಲಿ ಏನ್ ನಡೀತಾ ಇದೆಯಪ್ಪ ಅಂದ್ರೆ ತುಘಲಕ್ ಆಡಳಿತ ನಡೀತಾ ಇದೆ. ಮಾನ್ಯ ಸಿದ್ದರಾಮಯ್ಯನವರು ಬೆಳಗಾವಿಗೆ ಬಂದು ಈ ಉತ್ತರ ಕರ್ನಾಟಕದ ಜಲವಂತ ಸಮಸ್ಯೆಗಳಿಗೆ ಏನಾದ್ರೂ ಪರಿಹಾರ ಆಗ್ತದ, ಇಲ್ಲಿಯ ರೈತರ ಯುವಕರಿಗೆ ಏನಾದ್ರೂ ಉದ್ಯೋಗ ಸಿಗ್ತದ, ಈ ಭಾಗದಲ್ಲಿ ಏನಾದ್ರೂ ಫ್ಯಾಕ್ಟ್ರಿಗಳಾಗ್ತವ ಅಂತ ಏನಾದ್ರೂ ನಾವೆಲ್ಲರೂ ನಿರೀಕ್ಷೆಯನ್ನು ಇಟ್ಕೊಂಡು ಟಿವಿ ಮುಂದೆ ಕೂತ್ರೆ ಅವರು ಈ ವಾಕ್ ಅಂಬೇಡ್ಕರ್ ಅವರಂತ ಬರೆದ ಬರೆದಿರುವಂತ ಸಂವಿಧಾನವನ್ನ ತಿದ್ದುಪಡಿಯನ್ನ ಮಾಡಿ ಯಾವ ವ್ಯಕ್ತಿನೂ ತಮ್ಮ ಅನ್ಯಾಯದ ವಿರುದ್ಧ ಧ್ವನಿ ಎತ್ತುವ ಹಾಗೆ ಮಾಡುವಂತ ಕುತಂತ್ರವನ್ನ ಮಾನ್ಯ ಸಿದ್ದರಾಮಯ್ಯ ಸರ್ಕಾರ ಮಾಡಿದೆ. ಅದರ ಸಲುವಾಗಿ ಇವತ್ತ ಬಿಜೆಪಿ ಪಕ್ಷದ ವತಿಯಿಂದ ಸಾಂಕೇತಿಕವಾಗಿ ಕೆಲವೇ ಮಂದಿ ಜನಗಳನ್ನ ಕೂಡಿಸಿ ನಾವು ಹೋರಾಟವನ್ನ ಮಾಡ್ತಾ ಇದ್ದೀವಿ. ಅಶೋಕಣ್ಣ ಅಲ್ಲಾಪುರ ಅವರು ಹೇಳಿದ ಹಾಗೆ ಮುಂದಿನ ದಿನಮಾನಗಳಲ್ಲಿ ಈ ತಾಲೂಕನ್ನ ಮತ್ತು ಇಡೀ ರಾಜ್ಯವನ್ನ ಬಂದ್ ಮಾಡಿ ಹೋರಾಟವನ್ನ ಮಾಡುವಂತ ಪರಿಸ್ಥಿತಿ ಬರಬಹುದು ಅನ್ನುವಂತ ಮಾತನ್ನು ಸಹ ನಾನು ವ್ಯಕ್ತಪಡಿಸುತ್ತಾ.